ಪೆಹಲ್ಗಾಮ್ ದಾಳಿ ಬಳಿಕ ಇಂಡೋ ಪಾಕ್ ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಔಟ್ಪೋಸ್ಟ್ನಲ್ಲಿ ಧ್ವಜ ಮರುಸ್ಥಾಪನೆ ಮಾಡಿರೋದು ಪಾಕಿಸ್ತಾನ ಸೇನೆ. ಅಂತಾರಾಷ್ಟ್ರೀಯ ಗಡಿಯ ಔಟ್ಪೋಸ್ಟ್ಗಳಲ್ಲಿ ಧ್ವಜ ಹಾರಾಡ್ತಾ ಇದೆ. ಈಗಾಗಲೇ ಪೆಹಲ್ಗಾಮ್ ದಾಳಿಯ ನಂತರ ಇಂಡೋ ಪಾಕ್ ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಔಟ್ಪೋಸ್ಟ್ನಲ್ಲಿ ಧ್ವಜ ಮರುಸ್ಥಾಪನೆ ಮಾಡಿರೋದು ಪಾಕಿಸ್ತಾನ ಸೇನೆ. ಅಂತಾರಾಷ್ಟ್ರೀಯ ಗಡಿಯ ಔಟ್ಪೋಸ್ಟ್ಗಳಲ್ಲಿ ಧ್ವಜ ಹಾರಾಡ್ತಾ ಇದೆ. ನಿನ್ನೆ ಔಟ್ಪೋಸ್ಟ್ಗಳಲ್ಲಿದ್ದಂಥ ಧ್ವಜಗಳನ್ನು ತೆಗೆದಿತ್ತು ಪಾಕ್ ಸೇನೆ. ಕಥುವಾ ಜಿಲ್ಲೆಯ ಪರ್ಗಲ್ನಲ್ಲಿ ಪ್ರದೇಶದಲ್ಲಿ ಇದ್ದಂಥ ಔಟ್ಪೋಸ್ಟ್ಗಳನ್ನ ತೆರವು ಮಾಡಲಾಗಿತ್ತು. ಆದ್ರೀಗ ಮತ್ತೆ ಔಟ್ಪೋಸ್ಟ್ನಲ್ಲಿ ಪಾಕಿಸ್ತಾನದ ಧ್ವಜಗಳು ಹಾರಾಡ್ತಾ ಇವೆ. ಪಾಕ್ ರೇಂಜರ್ಗಳು ಈಗ ಪಾಕಿಸ್ತಾನದ ಧ್ವಜವನ್ನ ಹಾರಾಡ್ತಾ ಇರೋದು, ಆ ಧ್ವಜವನ್ನ ಕಟ್ಟಿರುವಂತ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ನಿನ್ನೆ ಅಷ್ಟೇ ಪಾಕಿಸ್ತಾನದ ಧ್ವಜ ರಿಮೂವ್ ಮಾಡಿದಂತ ಸೇನೆ ಈಗ ಮತ್ತೆ ಈ ಔಟ್ ಪೋಸ್ಟ್ಗಳನ್ನ ಅಲ್ಲಿ ಹಾಕಲಾಗಿದೆ. ಅಂದ್ರೆ ಧ್ವಜಗಳನ್ನ ಅಲ್ಲಿ ಹಾರಾಡೋದಕ್ಕೆ ಅಂತ ಬಿಡಲಾಗಿದೆ. ಅವರೇ ರಿಮೂವ್ ಮಾಡಿದ್ರು, ಅವರೇ ಈಗ ಮತ್ತೆ ಪಾಕಿಸ್ತಾನದ ಧ್ವಜವನ್ನ ಹಾರಿಸಿದ್ದಾರೆ. ಇಂಡೋ ಪಾಕ್ ಮಧ್ಯೆ ಈಗಾಗಲೇ ಒಂದಷ್ಟು ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ ಈ ಪೆಹಲ್ಗಾಮ್ ದಾಳಿಯ ನಂತರ. ಹಾಗಿರೋದ್ರಿಂದ ಅಲ್ಲಿ ಅನೇಕ ಬದಲಾವಣೆಗಳಾಗ್ತಾ ಇವೆ, ಅದನ್ನ ನೀವು ಗಮನಿಸ್ತಾ ಇದ್ದೀರಾ. ನಿನ್ನೆ ಅಷ್ಟೇ ಈ ಎಲ್ಲಾ ಧ್ವಜಗಳನ್ನು ಕೂಡ ಪಾಕ್ ಸೇನೆಯೇ ತೆಗೆದುಹಾಕಿತ್ತು. ಕಥುವಾ ಜಿಲ್ಲೆಯ ಪರ್ಗಲ್ ಪ್ರದೇಶದಲ್ಲಿ ಇದ್ದಂಥ ಔಟ್ಪೋಸ್ಟ್ಗಳನ್ನ ತೆರವು ಮಾಡಿದ್ರು. ಇವತ್ತೀಗ ಮತ್ತೆ ಧ್ವಜ ಹಾರಾಡ್ತಾ ಇದೆ ನೋಡಿ. ನಿನ್ನೆ ಧ್ವಜ ತೆಗೆದಿದ್ರಲ್ಲ, ಆ ದೃಶ್ಯವನ್ನು ನೀವು ಗಮನಿಸ್ತಾ ಇದ್ದೀರಾ. ಪಕ್ಕದ ವಿಂಡೋದಲ್ಲಿ ಇವತ್ತು ಧ್ವಜ ಹಾರಾಡ್ತಾ ಇದೆ, ಆ ದೃಶ್ಯವನ್ನು ಕೂಡ ಗಮನಿಸ್ತಾ ಇದ್ದೀರಾ. ಒಂದ್ ರೀತಿಯಾಗಿ ಯಾವುದೇ ನಿಲುವು ಅಂತ ಬಂದಾಗ ಒಂದು ಸ್ಟ್ಯಾಂಡ್ ಇಲ್ಲ ಪಾಕಿಸ್ತಾನಕ್ಕೆ. ಹಂಗೂ ಮಾಡ್ತಾರೆ, ಹಿಂಗೂ ಮಾಡ್ತಾರೆ, ಹಂಗೂ ಹೇಳಿಕೆ ಕೊಡ್ತಾರೆ, ಹಿಂಗೂ ಹೇಳಿಕೆ ಕೊಡ್ತಾರೆ, ಆ ರೀತಿಯಾಗಿ.